ಸ್ನೇಹಿತರೆ ನಮಸ್ಕಾರ. ಈ ಸುಚಿತ್ರಾ ಆಂಟಿ ಮತ್ತು ಕಮಲಾಕರ ಭಟ್ಟನ ಕಾಮಪುರಾಣಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಈಗಾಗಲೇ ಸಾಕಷ್ಟು ಸೀಕ್ರೆಟ್ಗಳು ಬಯಲಾಗಿತ್ತು. ಈಗ ಮತ್ತೊಂದಷ್ಟು ಶಾಕಿಂಗ್ ಸಂಗತಿಗಳು ಕೂಡ ಬಯಲಾಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಸುಚಿತ್ರಳನ್ನ 2 ಲಕ್ಷಕ್ಕೆ ಮಂಚಕ್ಕೆ ಕರೆಸಿದ್ದಂತಹ ಸ್ತ್ರೀಲೋಲ ಕಮಲಾಕರ ಭಟ್ಟನ ಕಾಮಪುರಾಣ ಒಂದು ಕಡೆ ಆದರೆ, ಇನ್ನು ಈ ಸುಚಿತ್ರಾ ಆಂಟಿಯು ಕೂಡ ಸಾಮಾನ್ಯದ ಹೆಣ್ಣಲ್ಲ. ಈಕೆಯು ಕೂಡ ಸಾಕಷ್ಟು ಯುವಕರ ಜೊತೆಗೆ ನಿರಂತರವಾದಂಥ ಸಂಪರ್ಕದಲ್ಲಿದ್ಲು ಮತ್ತು ತನಗೆ ಬೇಕು ಅನ್ನಿಸಿದಾಗ ಮನೆಗೆ ಕರೆಸಿಕೊಳ್ತಾ ಇದ್ಲು ಅನ್ನುವಂತಹ ಸಂಗತಿಯು ಕೂಡ ಬಯಲಾಗಿದೆ. ಇನ್ನು ಈ ಕಮಲಾಕರ ಭಟ್ಟ ಈ ಸುಚಿತ್ರಗಿಂತ ಮುನ್ನ ಸುಮಾರು ತಿಂಗಳುಗಳ ಕಾಲ ಮುಸ್ಲಿಂ ಮಹಿಳೆ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ದ. ಆ ಲೆಕ್ಕದಲ್ಲಿ ನೋಡ್ತಾ ಹೋದರೆ ಈ ಕಮಲಾಕರ ಇದನ್ನಲ್ಲ, ಈತ ಸಾಮಾನ್ಯವಾದಂತಹ ಕಲಾಕಾರ ಅಲ್ಲ. ಈತನಿಗೆ ಹೆಣ್ಮಕ್ಳನ್ನ ಪಳಗಿಸುವಂತಹ ಕಲೆ ಕರಗತವಾಗಿತ್ತು ಅನ್ನೋದು ಕೂಡ ಬಯಲಾಗಿದೆ. ಕಮಲಾಕರ ಭಟ್ಟನಿಗೆ ಸಾಕಷ್ಟು ಮಹಿಳೆಯರ ಸಂಪರ್ಕ ಇತ್ತು. ಸುಚಿತ್ರಗೂ ಕೂಡ ಕೇವಲ ಕಮಲಾಕರ ಭಟ್ಟ ಮಾತ್ರವಲ್ಲ, ಇನ್ನುಳಿದಂತೆ ಸಾಕಷ್ಟು ಜನ ಪುರುಷರ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇದ್ಲು ಅನ್ನೋದು ಕೂಡ ಈಗ ಬಯಲಾಗಿರುವಂತಹ ಸ್ಫೋಟಕ ಸಂಗತಿಗಳು. ಹಾಗಾದರೆ ಈ ಇಬ್ಬರು ಮನೆಹಾಳರ ಇನ್ನೊಂದಷ್ಟು ಮನೆಹಾಳ ಕೆಲಸಗಳು ಏನೇನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಿದ್ದಾಪುರದ Vasant Nayak ಹತ್ಯೆ ಪ್ರಕರಣದ ಪ್ರಮುಖ ರೂವಾರಿಗಳಾದಂತಹ ಕಮಲಾಕರ ಭಟ್ಟ ಮತ್ತು ಸುಚಿತ್ರಾ ಯಾವಾಗ ಜೈಲಿನ ಒಳಗಡೆ ಹೋದರೋ ಅದಾದ ಬಳಿಕ ಇವರ ಜೀವನದ ಒಂದೊಂದು ಭಯಾನಕ ಕಥೆಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಇಷ್ಟು ದಿನಗಳ ಕಾಲ ಇವರು ಇಂತಹ ಕಪಟಿಗಳು ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರಲಿಲ್ಲ. ಆದರೆ ಈಗ ಒಂದೊಂದೇ ಒಂದೊಂದೇ ಬೆಚ್ಚಿ ಬೀಳಿಸುವಂಥ ಸಂಗತಿಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಹೌದು, ಈ ನೌಟಂಕಿ ಸುಚಿತ್ರಳ ಒಂದೊಂದೇ ನವರಂಗಿ ಆಟಗಳು ಕೂಡ ಈಗ ಬಯಲಾಗ್ತಿದ್ದಾವೆ. ಈ ನವರಂಗಿ ಆಟದಲ್ಲಿ ಈಕೆಯ ಬೀಸಿದಂಥ ಬಲೆಯಲ್ಲಿ ಬಿದ್ದಂಥವರು ಒಬ್ಬರಲ್ಲ ಇಬ್ಬರಲ್ಲ. ಈ ರೀತಿ ಮೋಸ ಹೋದಂತಹ ಅದೆಷ್ಟೋ ಯುವಕರು ಈ ದೊಡ್ಡ ಸಂಖ್ಯೆ ಇದೆ ಅನ್ನೋದು ಈಗ ಗೊತ್ತಾಗ್ತಿದೆ. ಆದರೆ ಮರ್ಯಾದೆಗೆ ಅಂಜಿ ಯಾವುದೂ ಕೂಡ ಪ್ರಕರಣ ಬೆಳಕಿಗೆ ಬರಲಿಲ್ಲ. ಈ ನಡುವೆ ಸುಚಿತ್ರಾ ಪರ ಪುರುಷರ ಸಹವಾಸವನ್ನು ಮಾಡಿ ವಂಚಿಸೋದಕ್ಕೆ ಏನೆಲ್ಲ ಪ್ಲಾನನ್ನು ಮಾಡಿದ್ಲು ಅನ್ನುವಂಥದ್ದು ಈಗ ಗೊತ್ತಾಗ್ತಿದೆ. ಈ ನಡುವೆ ಸುಚಿತ್ರ ಪರ ಪುರುಷರ ಸಂಪರ್ಕವನ್ನು ಮಾಡಿ ಅವರನ್ನು ವಂಚಿಸೋದಕ್ಕೆ ಏನೆಲ್ಲ ಪ್ಲಾನ್ಗಳನ್ನು ಮಾಡ್ತಾ ಇದ್ಲು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಇದನ್ನು ಕೆದಕ್ತಾ ಹೋದರೆ ಒಂದು ದೊಡ್ಡ ಸರಣಿ ಪುಟವೇ ತೆರೆದುಕೊಳ್ಳುತ್ತದೆ. ಮದುವೆ ಆಗಿದ್ದಂಥ ಸುಚಿತ್ರ ಹುಡುಗರನ್ನ ಬೆಚ್ಚಿ ಬೀಳಿಸೋದಕ್ಕೋಸ್ಕರ ಮತ್ತು ಆ ಹುಡುಗರನ್ನ ಬಲೆಗೆ ಬೀಳಿಸಿಕೊಂಡು ಅವರನ್ನು ಹೆದರಿಸೋಕ್ಕೋಸ್ಕರ ಮಾಸ್ಟರ್ ಪ್ಲಾನ್ಗಳನ್ನೇ ಮಾಡ್ಕೊಂಡಿದ್ಲಂತೆ. ಪಡ್ಡೆ ಹುಡುಗರಿಗಾಗಿ ತನ್ನ ಹೆಸರನ್ನೇ ಬದಲಾಯಿಸಿಕೊಂಡಿದ್ಲಂತೆ ಸುಚಿತ್ರ. ಹೌದು, ಸುಚಿತ್ರಾ ಅಂತ ಹೇಳಿದ್ದಂಥ ಹೆಸರನ್ನ ಸುರೇಖಾ ಅಂತ ಹೇಳಿ ಮಾಡ್ಕೊಳ್ಳೋದು, ಸುರೇಖಾ ಇದ್ದಂತಹ ಹೆಸರನ್ನ ಸುಚಿತ್ರಾ ಅಂತ ಹೇಳಿ ಮಾಡ್ಕೊಳ್ಳೋದು ಈಕೆಯ ಕಾಯಂ ಕೆಲಸ ಆಗೋಗಿತ್ತು.
ಮದುವೆ ಸರ್ಟಿಫಿಕೇಟ್ನಲ್ಲಿ ಅವಳದು ಸುರೇಖಾ ಅಂತ ಹೇಳಿ ಹೆಸರಿದೆ. ಆ ಸುರೇಖಾ ನನ್ನ ಅಕ್ಕ ಅಂತ ಹೇಳ್ಬಿಟ್ಟು ತನ್ನ ಫೋಟೋವನ್ನೇ ತೋರಿಸ್ತಿ ಮಂಗವನ್ನ ಮಾಡ್ತಾ ಇದ್ಲು. ಕೇವಲ ಫೋಟೋ ತೋರಿಸಿ ಮಂಗ ಮಾಡೋದು ಮಾತ್ರ ಅಲ್ಲ, ಇಬ್ರು ಮಕ್ಕಳಿದಾರಲ್ಲ ಈಕೆಗೆ, ಆ ಇಬ್ರು ಮಕ್ಕಳನ್ನ ನನ್ನ ಅಕ್ಕನ ಮಕ್ಕಳು, ಆ ಅಕ್ಕನ ಗಂಡ ಮಹೇಶ್ ಅಂತ ಹೇಳ್ಬಿಟ್ಟು ಆತ ಬೆಂಗಳೂರಿನಲ್ಲಿದ್ದಾನೆ, ಅವ್ನು ಬಿಟ್ಟೋಗಿದ್ದಾನೆ, ಹೀಗಾಗಿ ನಾನೇ ನೋಡ್ಕೊಳ್ತಾ ಇರೋದು ಅಂತಲೂ ಕೂಡ ಇಲ್ಲಿ ಈಕೆ ಕಥೆಯನ್ನು ಪುಂಗಿದ್ಲು. ಇನ್ನು ಜ್ಯೋತಿಷ್ಯವನ್ನು ಹೇಳ್ಕೊಂಡಿದ್ದಂಥ ಕಮಲಾಕರ ಭಟ್ಟ ಶಿರಸಿ ಮೂಲದ ಮಹಿಳೆ ಜೊತೆಗೆ ಸುಮಾರು 9 ವರ್ಷಗಳ ಕಾಲ ಸಂಬಂಧದಲ್ಲಿ ಇದ್ನ ಅನ್ನುವಂತಹ ಅನುಮಾನ ಈಗ ಮೂಡಿದೆ. ಈ ವಿಷಯ ತಿಳಿದು ಸುಚಿತ್ರಾ ಕಮಲಾಕರ ಭಟ್ರಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ಲಂತೆ. ಭಟ್ರಿಗೆ ಆ ಮಹಿಳೆ ಕರೆ ಮಾಡಿದ್ದಕ್ಕೆ ಸುಚಿತ್ರಾ ಸಿಟ್ಟಾಗಿದ್ದಂತೆ. ಇಷ್ಟೆಲ್ಲ ಆದಮೇಲೆ ಶಿರಸಿ ಮೂಲದ ಮಹಿಳೆಯನ್ನ ಕಮಲಾಕರ ದೂರವಿಟ್ಟಿದ್ದಂತೆ. ಇನ್ನು ಸುಚಿತ್ರಗಾಗಿ ಆ ಮಹಿಳೆಗೆ ಕಮಲಾಕರ್ ಭಟ್ಟ ಅವ್ಯಾಚ್ಯ ಶಬ್ದಗಳಿಂದನೂ ಕೂಡ ನಿಂದಿಸಿದ್ದ ಅನ್ನುವಂತಹ ಒಂದಷ್ಟು ವಿಚಾರಗಳು ಕೂಡ ಗೊತ್ತಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ Audio ಗಳು ಕೂಡ ವೈರಲ್ ಆಗಿದ್ದಾವೆ. ಮತ್ತೊಂದೆಡೆ ರೀಲ್ಸ್ ರಾಣಿ ಸುಚಿತ್ರಾ ನೌಟಂಕಿ ಆಟಗಳನ್ನು ಯಾವ ರೀತಿ ಆಡ್ತಾ ಇದ್ಲು ಅನ್ನೋದು ಕೂಡ ಈಗ ಒಂದೊಂದಾಗಿ ಒಂದೊಂದಾಗಿ ಬಹಿರಂಗ ಆಗ್ತಾ ಇದೆ. ಮದುವೆ ಆಗಿದ್ರು ಕೂಡ ಪಡ್ಡೆ ಹುಡುಗರಿಗೆ ಗಾಳವನ್ನು ಹಾಕಿದಂತಹ ಸುಚಿತ್ರಾ ಈಕೆ ಸುರೇಖಾ ಅಂತೇಳಿ ಹೆಸರನ್ನ ಸುಚಿತ್ರಾ ಅಂತೇಳಿ ಮಾಡ್ಕೊಂಡಿದ್ದೆ ಈ ಕಾರಣಕ್ಕೆ. ಸುರೇಖಾ ನನ್ನ ಅಕ್ಕ ಅಂತ ಹೇಳಿ ತನ್ನದೇ ಫೋಟೋವನ್ನು ತೋರಿಸಿ ನಾವಿಬ್ರು ಕೂಡ ಟ್ವಿನ್ಸ್ ಆಗಿದ್ವಿ ಅಂತಲೂ ಕೂಡ ಕಥೆಯನ್ನು ಕಟ್ಟಿದ್ಲು. ಅಕ್ಕ ಇಲ್ಲ, ಅವಳು ಸತ್ತೋಗಿದ್ದಾಳೆ, ಬಳಿಕ ಮಕ್ಕಳನ್ನು ನಾನೇ ನೋಡ್ಕೊಳ್ತಾ ಇದ್ದೇನೆ, ಈ ಮಕ್ಕಳ ತಂದೆ ಮಹೇಶು ಬೆಂಗಳೂರಿನಲ್ಲಿ ಇರ್ತಾರೆ ಅಂತಲೂ ಕೂಡ ರೀಲನ್ನು ಬಿಟ್ಟಿದ್ಲು ಈ ರೀಲ್ ರಾಣಿ. ಹೀಗಂತ ಹೇಳಿ ಹೇಳ್ತಾ ಯುವಕರಿಗೆ ಗಾಳವನ್ನು ಕೂಡ ಹಾಕ್ತಾ ಇದ್ಲು. ಈಕೆನೇ ಮೆಸೇಜ್ ಮಾಡ್ತಾ ಇದ್ಲಂತೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ ಚಂದ ಚಂದದ ಹುಡುಗರಿಗೆ, ನಿಯರ್ ಇರುವಂಥ ಹುಡುಗರಿಗೆ ಮೆಸೇಜನ್ನು ಮಾಡಿ ಅವರ ಬಳಿ ತುಂಬ ಕ್ಲೋಸ್ ಆಗಿ ನಂತರ ಕಾಸನ್ನು ಪೀಕುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ಲು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಚಂದದ ಯುವಕರ ಜೊತೆಗೆ ತಾನೇ ಈ ಫೋಟೋಸ್ಗಳಿಗೆ ತಾನೇ ಕಮೆಂಟನ್ನು ಹಾಕುವಂಥದ್ದು, ಜೊತೆಗೆ ಪ್ರೀತಿ ಹೆಸರಲ್ಲಿ ತಲೆ ಕೆಡಿಸಿ ತನ್ನ ಬಲೆಗೆ ಹಾಕಿಕೊಂಡು ಸುಲಿಗೆ ಮಾಡ್ತಾ ಇದ್ದಿದ್ದು, ಇವೆಲ್ಲದೂ ಕೂಡ ಈಕೆಯ ಪಾರ್ಟ್ ಟೈಮ್ ಪ್ರವೃತ್ತಿಯಾಗಿ ಹೋಗಿತ್ತು. ಇಷ್ಟೇ ಅಲ್ಲದೆ ಯುವಕರ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡು ನೇರವಾಗಿ ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ಲು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಇವಳದ್ದು ಒಂದು ಕಥೆ ಆದರೆ ಈಕೆಯ ಪ್ರಿಯಕರ ಕಮಲಾಕರ ಭಟ್ಟನ ಪುರಾಣವೇ ಇನ್ನೊಂದು. ಕಮಲಾಕರ ಭಟ್ಟ ಕಾಮಪುರಾಣದ Audio ಪಾರ್ಟ್ 2 ರಿಲೀಸ್ ಆಗಿದೆ. ಜೀವನ ಪೂರ್ತಿ ಇರೋದಾದರೆ ಇವಳ ಜೊತೆನೇ ಇರ್ತೀನಿ ಅಂತಲೂ ಕೂಡ ಕಮಲಾಕರ್ ಭಟ್ಟ ಈ Audio ದಲ್ಲಿ ಹೇಳಿದ್ದಾನೆ. ಇನ್ನು ದಿನ ಬಂದು ಹೋಗೋರ ಥರ ಇವರಲ್ಲ ಅಂತಲೂ ಕೂಡ ಇಲ್ಲಿ ಈಕೆ ಈ ಸುಚಿತ್ರ ಬಗ್ಗೆ ಹಾಡಿ ಹೊಗಳಿದ್ದಾನೆ. ಈಗ ಸಖತ್ ವೈರಲ್ ಆಗಿರುವಂತಹ ಈ Audio ದಲ್ಲಿ ಸುಚಿತ್ರಳ ಚಪ್ಪಲಿ ಎಷ್ಟು ಸೈಜ್, ಯಾವ ಸೈಜ್ನ ಚಪ್ಪಲಿಯನ್ನು ಅವಳು ಹಾಕ್ತಾಳೆ ಅನ್ನೋದು ಕೂಡ ನನಗೆ ಗೊತ್ತಿದೆ, ಅಷ್ಟರ ಮಟ್ಟಿಗೆ ನಾನು ಆಕೆಯನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತೇಳಿ ಇಲ್ಲಿ Audio ದಲ್ಲಿ ಹೇಳಿದ್ದಾನೆ. ಇನ್ನು ಸುಚಿತ್ರಳನ್ನು ಬಿಟ್ಟು ಕೊಡೋಕ್ಕೆ ಚಾನ್ಸೇ ಇಲ್ಲ ಅನ್ನೋ ರೀತಿಯಲ್ಲೂ ಕೂಡ ಮಾತನಾಡಿದ್ದಾನೆ. ಆದರೆ ಈ ಸುಚಿತ್ರ ಮಾತ್ರ ಇದಕ್ಕೆ ಈತ ಏನು ಅನ್ಕೊಂಡಿದ್ನೋ ಅದಕ್ಕೆ ತದ್ವಿರುದ್ಧವಾಗಿ ಇದ್ಲು ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಇನ್ನು ಹಾಗೆ ನೋಡಿದ್ರೆ ಈತನೇನು ಸಾಚ ಅಲ್ಲ, ಅಲ್ಲ ಆಡಿಯೋದಲ್ಲಿ ಮಾತನಾಡಿರ್ಬೋದು, ಆದರೆ ಈತನು ಕೂಡ ಏನು ಸಾಚ ಅಲ್ಲ ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿದೆ. 9 ವರ್ಷಗಳ ಕಾಲ ಶಿರಸಿ ಮೂಲದ ಮಹಿಳೆಯ ಜೊತೆಗೆ ಇದ್ದಂಥ ಕಮಲಾಕರನ ಜೀವನದಲ್ಲಿ ಸುಚಿತ್ರಾ ಎಂಟ್ರಿ ಕೊಟ್ಟಾಗ ಆ ಬಳಿಕ ಆ ಮಹಿಳೆಯನ್ನು ಕಮಲಾಕರ ದೂರ ಮಾಡ್ತಾನೆ. ಸುಚಿತ್ರಾ ಎಂಟ್ರಿ ಆದ ಮೇಲೆ ಕಮಲಾಕರನಿಗೆ ಆಗಾಗ ಆಕೆ ಕಾಲ್ ಕೂಡ ಮಾಡ್ತಾ ಇದ್ಲಂತೆ. ಮಹಿಳೆ ಕರೆ ಮಾಡೋದು ಸುಚಿತ್ರಾಗೆ ಗೊತ್ತಾದ ಬಳಿಕ ಭಟ್ಟನಿಗೆ ಕ್ಲಾಸ್ ತೆಗೆದುಕೊಂಡಿದ್ಲು. ಅದಾದ ಬಳಿಕ ಭಟ್ಟನು ಕೂಡ ಸೈಲೆಂಟ್ ಆಗಿದ್ದ. ಜೊತೆಗೆ ಆ ಮಹಿಳೆಗೆ ಸುಚಿತ್ರಾ ಎದುರುಗಡೆನೆ ಮೆಸೇಜ್ ಕಳಿಸ್ಬೇಕು ಅಂತೇಳಿ ಹಠ ಹಿಡಿದಂಥ ಕಾರಣಕ್ಕೋಸ್ಕರ Audio ಮೆಸೇಜನ್ನು ಕೂಡ ಕಳಿಸಿದ್ದ. ಇನ್ನು ಈ ಸಿದ್ದಾಪುರದ ವಸಂತ ನಾಯಕ ಹತ್ಯೆ ಪ್ರಕರಣದ ಆರೋಪಿಗಳಾಗಿರುವಂಥ ಇವರಿಬ್ಬರು ಕೂಡ ಇನ್ನೂ ಸಾಕಷ್ಟು ಈ ಮಾಡಬಾರದ ಕೆಲಸಗಳನ್ನು ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಮತ್ತೊಂದು ಬೆಚ್ಚಿ ಬೀಳಿಸುವಂಥ ಸಂಗತಿಯು ಕೂಡ ಈಗ ಬಯಲಾಗಿದೆ. ಅದೇನು, ಮಹೇಶ್ ನಾಯಕ್ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಆರೋಪಿ ಸುಚಿತ್ರಾ ಹಾಗೂ ಕಮಲಾಕರ್ ಭಟ್ ನಡುವಿನ ಸಂಬಂಧ ಆಕಸ್ಮಿಕವಾಗಿ ನಡೆದಿರೋದಲ್ಲ. ಕಮಲಾಕರ್ ಭಟ್ಟ ಸಂಪರ್ಕಕ್ಕೆ ಬಂದ ನಂತರ ಆತನ ಹಿನ್ನೆಲೆ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಸುಚಿತ್ರಾ ಸುಮಾರು 1 ವಾರಗಳ ಕಾಲ ಕೂಲಂಕುಷವಾಗಿ ಸ್ಟಡಿಯನ್ನು ಮಾಡಿದ್ದಾಳೆ. ಆರಂಭದಲ್ಲಿ ಕೇವಲ 1ರಿಂದ 2 ಲಕ್ಷ ರೂಪಾಯಿ ಹಣದ ಆಸೆಗಾಗಿ ಆಕೆ ಕಮಲಾಕರ್ ಭಟ್ಟನ ಜೊತೆಗೆ ದೈಹಿಕ ಸಂಬಂಧವನ್ನು ಬೆಳೆಸಿದ್ರೂ ಕೂಡ ನಂತರ ಅಸಲಿ ಆಟ ಶುರುವಾಗುತ್ತೆ. ಕಮಲಾಕರ ಭಟ್ಟನ ಜೊತೆಗೆ ಏಕಾಂತದಲ್ಲಿದ್ದಂಥ ಸಂದರ್ಭದಲ್ಲಿ ಆತನಿಗೆ ತಿಳಿಯದಂತೆ ಸುಚಿತ್ರಾ ಆ ದೃಶ್ಯಗಳನ್ನು ತನ್ನ ಮೊಬೈಲ್ನಲ್ಲಿ ಗುಪ್ತವಾಗಿ ವಿಡಿಯೋವನ್ನು ಮಾಡಿಕೊಂಡಿದ್ಲು. ಈ ವಿಡಿಯೋವನ್ನು ಇಟ್ಕೊಂಡೆ ಈಕೆ ಬುಗುರಿ ಥರ ತಿರುಗಿಸ್ತಾ ಇರೋದು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಜ್ಯೋತಿಷಿಗೆ ಯಾವಾಗ ಈಕೆ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ಲು ಅಂದರೆ, ಕಮಲಾಕರನಿಗೆ ಈ ವಿಡಿಯೋವನ್ನು ಇಟ್ಕೊಂಡು ಯಾವಾಗ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ಲೋ ಆ ನಂತರ ಈತನು ಕೂಡ ತಂಡ ಹೊಡೆದಿದ್ದ. ಈತ ಈಗಾಗಲೇ ಒಂದು ರೀತಿಯಲ್ಲಿ ಹೆಸರು ಕೂಡ ಮಾಡಿದ್ದ, ಐಷಾರಾಮಿ ಜೀವನ, ಹಣ ಕೂಡ ಇತ್ತು. ಹೀಗಾಗಿ ಇಲ್ಲಿ ನನ್ನನ್ನು ಮತ್ತು ನನ್ನ ಮಕ್ಕಳನ್ನು ನೀನೇ ಸಾಕಬೇಕು, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನಿನ್ನ ಮಾನ ಮರ್ಯಾದೆ ಎಲ್ಲವನ್ನು ಕೂಡ ಇಲ್ದಿದ್ರೆ ಹರಾಜು ಹಾಕ್ತೀನಿ ಅಂತಲೂ ಕೂಡ ಈಕೆ ಒಂದು ರೀತಿಯಲ್ಲಿ ಆತನನ್ನು ಬೆದರಿಸಿ ಇಟ್ಕೊಂಡಿದ್ಲು ಅನ್ನೋದು ಕೂಡ ಗೊತ್ತಾಗಿದೆ. ಹೀಗಾಗಿ ಕಮಲಾಕರ ಈಕೆ ಹೇಳದಂತೆ ಕುಣಿಯುವಂತೆ ಆಯಿತು ಅನ್ನೋದು ಕೂಡ ಈಗ ಗುಟ್ಟಾಗಿ ಇರುವಂಥ ವಿಚಾರ ಏನಲ್ಲ. ಇನ್ನು ಸಮಾಜದಲ್ಲಿ ತಾನು ಗಳಿಸಿದಂಥ ಹೆಸರಿಗೆ ಎಲ್ಲಿ ಕುತ್ತು ಬರ್ತದೋ ಅನ್ನುವಂಥ ಭಯಕ್ಕೆ ಕಮಲಾಕರ ಬಿದ್ದಿದ್ದ. ಸುಚಿತ್ರಳ ಬ್ಲ್ಯಾಕ್ ಮೇಲ್ಗೆ ಮಣಿದಿದ್ದ. ಪರಿಣಾಮವಾಗಿ ಈ ಒಂದು ವಿಡಿಯೋಗೆ ಹೆದರಿ ಈಕೆ ಏನೇನು ಕೇಳ್ತಾಳೋ ಎಲ್ಲವನ್ನು ಕೂಡ ಕೊಡ್ತಾ ಹೋಗಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಈ ಬ್ಲ್ಯಾಕ್ ಮೇಲ್ನಿಂದ ಆರಂಭವಾದಂತಹ ಸಂಬಂಧ ಅಂತಿಮವಾಗಿ ಅಮಾಯಕ ವಸಂತ ನಾಯಕನ ಹತ್ಯೆಯವರೆಗೂ ಕೂಡ ಹೋಯಿತು ಅನ್ನೋದು ಮಾತ್ರ ದುರಂತವೇ ಸರಿ. ಒಟ್ಟಾರೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯನ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.
ಇಷ್ಟಕ್ಕೆ ನಿಂತಿಲ್ಲ ಇವರ ಆಟಾಟೋಪಗಳು, ಇನ್ನೂ ಕೂಡ ಸಾಕಷ್ಟು ವಿಚಾರಗಳು ಕೂಡ ಬಯಲಾಗ್ತಿದ್ದಾವೆ. ಅದರಲ್ಲೂ ಕೂಡ ಈ ಸುಚಿತ್ರಾ ಸರಣಿಯ ಪಲ್ಲಂಗದ ಆಟಗಳು, ಹಾಗೆಯೇ ಕಮಲಾಕರ ಭಟ್ಟನ ಕಾಮದಾಟ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಇನ್ಫಾರ್ಮೇಷನ್ಸ್ಗಳಿದ್ದಾವೆ. ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ಅಥವಾ ಈ ಒಂದು ಕತೆಗಳ ಬಗ್ಗೆ, ಇವರಿಬ್ಬರ ಕಾಮಕಥೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.